ಜಿಲ್ಲಾಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವಾಯ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಕೋಲಾರ ಜಿಲ್ಲೆಯ SNR ಜಿಲ್ಲಾಸ್ಪತ್ರೆಯ ಅವಘಡಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದು. ಜಿಲ್ಲಾಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಹಾಗಾದ್ರೆ ಸಾವಿಗೀಡಾದ್ರ? ಕೋಲಾರ ಜಿಲ್ಲೆಯ SNR ಜಿಲ್ಲಾಸ್ಪತ್ರೆಯಲ್ಲಿ ಏನಾಯಿತು? ಜಂಗಾಲಹಳ್ಳಿ ಗ್ರಾಮದ ಭವಾನಿ 26 ವರ್ಷದ ಬಾಣಂತಿ ಸಾವಿಗೀಡಾಗಿದ್ದಾರೆ. ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣದಲ್ಲಿ ಬಾಣಂತಿ ಸಾವಿಗೀಡಾಗಿದ್ದಾರೆ. ಹಾಗಾದ್ರೆ ಕೊಟ್ಟಂತಹ ಇಂಜೆಕ್ಷನ್ ಏನು? ಯಾವ ಕಾರಣಕ್ಕೆ ಇಂಜೆಕ್ಷನ್ ಅನ್ನ ಕೊಡಲಾಗಿತ್ತು? ವೈದ್ಯರ ನಿರ್ಲಕ್ಷ್ಯ ಅನ್ನೋದಿದೆಯಾ? ಬಾಣಂತಿಗೆ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆ ಅನ್ನೋದಿತ್ತ? ಈ ಎಲ್ಲ ಆಯಾಮಗಳಲ್ಲಿ ಪ್ರಕರಣವನ್ನ ನೋಡಬೇಕಾಗತ್ತೆ. ಕೋಲಾರ ಜಿಲ್ಲೆ ಜಂಗಾಲಹಳ್ಳಿ ಗ್ರಾಮದ ಮಹಿಳೆ ಆಕೆ ಗೋಪಾಲ್ ಅನ್ನೋರ ಪತ್ನಿ ಭವಾನಿ. ಸೋಮವಾರ ಬೆಳಗ್ಗೆ ಹೆರಿಗೆಗೆ ಅಂತ ಹೇಳಿ ಆ ಮಹಿಳೆ ದಾಖಲಾಗಿರ್ತಾರೆ. ಸಂಜೆ ವೇಳೆಗೆ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ ಭವಾನಿ. ಮಧ್ಯರಾತ್ರಿ ವೇಳೆಗೆ ಬಾಣಂತಿ ನೋವು ಅಂತ ಹೇಳಿದಾಗ ವೈದ್ಯರು ಬಂದು ಇಂಜೆಕ್ಷನ್ ನೀಡಿದ್ದ ತತ್ಕ್ಷಣವೇ ಆಕೆಯ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣದಲ್ಲಿ ಬಾಣಂತಿ ಸಾವಿಗೀಡಾಗಿದ್ದಾರೆ. ಜಿಲ್ಲಾಸ್ಪತ್ರೆ ವೈದ್ಯ ಆಗಿರುವಂತಹ ಡಾಕ್ಟರ್ ಶಾಂತಾ ವಿರುದ್ಧ ಕರ್ತವ್ಯ ಲೋಪ ಮತ್ತು ನಿರ್ಲಕ್ಷ್ಯದ ಆರೋಪ ಕೇಳಿ ಬರ್ತಾ ಇದೆ.
ಹ್ಞೂ ಹ್ಞೂ. ಅಣ್ಣ, ಯಾವಾಗ ಬಂದಿದ್ದಣ್ಣ? ಕರ್ಕೊಂಡು ಬಂದಿದ್ದೆ ಆಸ್ಪತ್ರೆಗೆ ಯಾವಾಗ ಸೇರಿಸಿದ್ರಿ ಕರ್ಕೊಂಡು ಬಂದು?
ಸರ್, ನಿನ್ನೆ ಬೆಳಗ್ಗೆ ಬಂದಿದ್ದು ಸರ್, 10:30 ಆಸ್ಪತ್ರೆ ಹತ್ರ ಬಂದೆ.
ಹಾಂ
ಮತ್ತು ಮೇಡಮ್ ಹತ್ರ ತೋರಿಸಿದ್ದಕ್ಕೆ ಸ್ಕ್ಯಾನ್ ಮಾಡಿಸ್ಕೊಬಂದು ಡೆಲಿವರಿ ಆಯ್ತು ಮಗುಗೆ ಮಾಡಿದ್ರು.
ಹಾಂ.
ಮತ್ತೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಮತ್ತು ಈ ಮಗುಗೆ ಬಂದು ಬ್ಲೇಡಲ್ಲಿ ಏನೋ ಟಚ್ ಆಗಿದೆ ಕೇಳಿದ್ವಿ, ಆರಾಮಾಗಿದ್ರು, ನಮ್ಮ ಜೊತೆ ಮಾತಾಡ್ಕೊಂಡೇ ಇದ್ರು.
ಹೆರಿಗೆ ಮಾಡಬೇಕಾದ್ರೆ
12 ಗಂಟೆ ಮೇಲೆ ನಾನು ಆಚೆ ಬಂದೆ. ಆಚೆ ಬರೋಷ್ಟರಲ್ಲಿ ಮತ್ತೆ 3 ಗಂಟೆಗೆಲ್ಲ ಫೋನ್ ಮಾಡಿ ಹೊಟ್ಟೆ ನೋವು ಅಂತ ಹೇಳ್ತಾರೆ ಅಂತ.
ಡಾಕ್ಟ್ರೇ ಕಾಲ್ ಮಾಡಿದ್ರ?
ಹಾಂ, ಅಲ್ಲ, ನಮ್ಮ ತಾಯಿ.
ಇಲ್ಲ ಸರ್, ನಾವು ಮಾಡಿದ್ದು ಬೇಕು ಅತ್ತೆ ಅಂದ್ಲು.
ಹಾಂ.
ಕೊಡಲ್ಲಮ್ಮ, ರಿಯಾಕ್ಷನ್ ಆಗೋಗುತ್ತೆ ಪ್ರಾಬ್ಲಮ್ಮು, ದೊಡ್ಡ ಆಪ್ರೇಷನ್ ಮಾಡಿರೋದು, ನೀನು ಸುಮ್ಮನೆ ಇರು ಅಂದೆ. ಇಲ್ಲ ಅತ್ತೆ, ನನಗೆ ಒಂದು ಗುಟ್ಟು ಕೊಡತ್ತೆ ಅಂದೆ. ನಾನು ಕೊಡಲ್ಲ ಅಂದೆ. ಹೋಗಿ ಡಾಕ್ಟ್ರ್.
ಹ್ಞೂ ಹ್ಞೂ. ಅಣ್ಣ, ಯಾವಾಗ ಬಂದಿದ್ದಣ್ಣ? ಕರ್ಕೊಂಡು ಬಂದಿದ್ದೆ ಆಸ್ಪತ್ರೆಗೆ ಯಾವಾಗ ಸೇರಿಸಿದ್ರಿ ಕರ್ಕೊಂಡು ಬಂದು?
ಸರ್, ನಿನ್ನೆ ಬೆಳಗ್ಗೆ ಬಂದಿದ್ದು ಸರ್, 10:30 ಆಸ್ಪತ್ರೆ ಹತ್ರ ಬಂದೆ.
ಹಾಂ
ಮತ್ತು ಮೇಡಮ್ ಹತ್ರ ತೋರಿಸಿದ್ದಕ್ಕೆ ಸ್ಕ್ಯಾನ್ ಮಾಡಿಸ್ಕೊಬಂದು ಡೆಲಿವರಿ ಆಯ್ತು ಮಗುಗೆ ಮಾಡಿದ್ರು.
ಹಾಂ.
ಮತ್ತೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಮತ್ತು ಈ ಮಗುಗೆ ಬಂದು ಬ್ಲೇಡಲ್ಲಿ ಏನೋ ಟಚ್ ಆಗಿದೆ ಕೇಳಿದ್ವಿ, ಆರಾಮಾಗಿದ್ರು, ನಮ್ಮ ಜೊತೆ ಮಾತಾಡ್ಕೊಂಡೇ ಇದ್ರು.
ಹೆರಿಗೆ ಮಾಡಬೇಕಾದ್ರೆ
12 ಗಂಟೆ ಮೇಲೆ ನಾನು ಆಚೆ ಬಂದೆ. ಆಚೆ ಬರೋಷ್ಟರಲ್ಲಿ ಮತ್ತೆ 3 ಗಂಟೆಗೆಲ್ಲ ಫೋನ್ ಮಾಡಿ ಹೊಟ್ಟೆ ನೋವು ಅಂತ ಹೇಳ್ತಾರೆ ಅಂತ.
ಡಾಕ್ಟ್ರೇ ಕಾಲ್ ಮಾಡಿದ್ರ?
ಹಾಂ, ಅಲ್ಲ, ನಮ್ಮ ತಾಯಿ.
ಇಲ್ಲ ಸರ್, ನಾವು ಮಾಡಿದ್ದು ಬೇಕು ಅತ್ತೆ ಅಂದ್ಲು.
ಹಾಂ.
ಕೊಡಲ್ಲಮ್ಮ, ರಿಯಾಕ್ಷನ್ ಆಗೋಗುತ್ತೆ ಪ್ರಾಬ್ಲಮ್ಮು, ದೊಡ್ಡ ಆಪ್ರೇಷನ್ ಮಾಡಿರೋದು, ನೀನು ಸುಮ್ಮನೆ ಇರು ಅಂದೆ. ಇಲ್ಲ ಅತ್ತೆ, ನನಗೆ ಒಂದು ಗುಟ್ಟು ಕೊಡತ್ತೆ ಅಂದೆ. ನಾನು ಕೊಡಲ್ಲ ಅಂದೆ. ಹೋಗಿ ಡಾಕ್ಟ್ರ್.
ಹ್ಞೂ ಹ್ಞೂ.
ನಿಜಕ್ಕೂ ಕೂಡ ಆ ಹಸುಗೂಸಿಗೆ, ಎಳೆ ಕಂದಮ್ಮನಿಗೆ ಇನ್ಯಾರ ದಿಕ್ಕು ಅನ್ನುವಂತಹ ಪ್ರಶ್ನೆಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಇಲ್ಲ. ನೋಡಿ, ಕೊಟ್ಟಂತಹ ಒಂದು ಇಂಜೆಕ್ಷನ್ನ ಪರಿಣಾಮ ಆ ಬಾಣಂತಿ ಭವಾನಿ ತತ್ಕ್ಷಣವೇ ಸಾವಿಗೀಡಾಗಿದ್ದಾರೆ. ನೋಡಿ, ಸೋಮವಾರ ಬೆಳಗ್ಗೆ ಹೆರಿಗೆಗೆ ಅಂತ ಹೇಳಿ ಆ ಮಹಿಳೆ ದಾಖಲಾಗಿರ್ತಾರೆ. ಸಂಜೆ ವೇಳೆಗೆ ಹೆಣ್ಣು ಮಗುವಿಗೆ ಜನ್ಮ ಕೂಡ ನೀಡಿದ್ದಾರೆ.
ನಂತರ ಮಧ್ಯರಾತ್ರಿ ಏನು ನೋವು ಕಾಣಿಸ್ಕೊಂಡಿದೆ, ವೈದ್ಯರ ಬಳಿ ಹೇಳ್ತಾರೆ. ಆ ಕ್ಷಣದಲ್ಲಿ ಇಂಜೆಕ್ಷನ್ ಅನ್ನ ವೈದ್ಯರು ನೀಡಿದ್ದಾರೆ. ಕೊಟ್ಟಿರುವಂತಹ ಇಂಜೆಕ್ಷನ್ ಯಾವ ಇಂಜೆಕ್ಷನ್, ಯಾವ ಕಾರಣಕ್ಕೆ ಕೊಟ್ಟಿದ್ದು, ಈಕೆ ಯಾವ ನೋವಿನಿಂದ ಬಳಲ್ತಾ ಇದ್ರು, ಅದಕ್ಕೆ ಬೇಕಾದಂತಹ ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರಾ ಇಲ್ವಾ, ಬಾಣಂತಿ ಭವಾನಿಗೆ ಬೇರೆ ಏನಾದರೂ ಸಮಸ್ಯೆ ಇತ್ತಾ, ಆ ಸಮಸ್ಯೆಯ ಅರಿವಿಲ್ಲದೆ ಇಲ್ಲಿ ಇಂಜೆಕ್ಷನ್ ಅನ್ನ ಕೊಡಲಾಯ್ತಾ, ನಿಜಕ್ಕೂ ಗೊತ್ತಿಲ್ಲ. ಆದರೆ ಬಾರದ ಲೋಕಕ್ಕೆ ಭವಾನಿ ಹೊರಟಾಗಿದೆ, ಸಾವಿಗೀಡಾಗಿದ್ದಾರೆ. ಪುಟ್ಟ ಮಗು ಈಗ ತಾಯಿಯನ್ನು ಕಳ್ಕೊಂಡಿದೆ. ಇಂಥ ನಿರ್ಲಕ್ಷ್ಯಗಳು ಎಲ್ಲೂ ಆಗಬಾರದು. ಜಿಲ್ಲಾಸ್ಪತ್ರೆ ವೈದ್ಯ ಆಗಿರುವಂಥ ಡಾಕ್ಟರ್ ಶಾಂತಾ ವಿರುದ್ಧ ಈಗ ಗಂಭೀರ ಆರೋಪ ಕೇಳಿಬಂದಿದೆ. ಶಾಂತಾ ವಿರುದ್ಧ ಕೋಲಾರ ನಗರ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಿಸಲಾಗಿದೆ.
ಅಂದೆ. ಹೋಗಿ ಡಾಕ್ಟ್ರ್.
ಹ್ಞೂ ಅಲ್ಲ, ಹ್ಞೂ. ಅಣ್ಣ, ಯಾವಾಗ ಬಂದಿದ್ದೆ ಅಣ್ಣ? ಕರ್ಕೊಂಡು ಬಂದಿದ್ದೆ ಆಸ್ಪತ್ರೆಗೆ ಯಾವಾಗ ಸೇರಿಸಿದ್ರಿ ಕರ್ಕೊಂಡು ಬಂದು?
ಸರ್, ನಿನ್ನೆ ಬೆಳಗ್ಗೆ ಬಂದಿದ್ದು ಸರ್, 10:30ಗೆ ಆಸ್ಪತ್ರೆ ಹತ್ರ ಬಂದೆ.
ಹಾಂ.
ಮತ್ತು ಮೇಡಮ್ ಹತ್ರ ತೋರಿಸಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಭವಾನಿಯವರು ಬೇರೇನಾದ್ರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರಾ? ರಾತ್ರಿ ನೋವು ಅಂತ ಕಾಣಿಸ್ಕೊಳ್ತಾರಲ್ಲ, ಅವ್ರಿಗೆ ಯಾವ ನೋವು ಉಂಟಾಗಿತ್ತು, ವೈದ್ಯರು ಯಾವ ಇಂಜೆಕ್ಷನ್ ಕೊಟ್ರು? ಈಗ ನೋಡಿ, ಆ ಹಸುಗೂಸಿಗೆ ತಾಯಿಯೇ ಇಲ್ದಂಗಾಯ್ತಲ್ಲ ಮಹೇಶ್, ಏನಿದೆ ಮಾಹಿತಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ?
ದಿವ್ಯಾ, ಏನು ಕೋಲಾರ ಜಿಲ್ಲಾಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಬಾಣಂತಿ ಸಾವನ್ನಪ್ಪಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಕೋಲಾರದ SNR ಜಿಲ್ಲಾಸ್ಪತ್ರೆ ಏನಿದೆಯೋ ಇಲ್ಲಿ ಭವಾನಿ ಎಂಬ ಬಾಣಂತಿ ಏನು ಸಾವನ್ನಪ್ಪಿದ್ದಾಳೆ. ಆದ್ರೆ ನಿನ್ನೆ ಸೋಮವಾರ ಬೆಳಗ್ಗೆ ಕೋಲಾರ ತಾಲೂಕಿನ ಗಂಗಾಲಹಳ್ಳಿ ಗ್ರಾಮದ ಭವಾನಿ ಏನಿದ್ರು ಏನು ಹೆರಿಗೆಗೆ ಅಂತ ಕೋಲಾರದ SNR ಜಿಲ್ಲಾಸ್ಪತ್ರೆಗೆ ಬಂದು ನಿನ್ನೆ ಬೆಳಗ್ಗೆ ಏನು 6 ಗಂಟೆಗೆ ಬಂದು ಅಡ್ಮಿಟ್ ಅನ್ನ ಆಗ್ತಾರೆ. ನಿನ್ನೆ ಸಂಜೆ ಹೊತ್ತಿಗೆ ಏನು ನಿನ್ನೆ ಸಂಜೆ 6, 6:30 ಮಧ್ಯೆ ಏನು ಆ ಒಂದು ಆಪರೇಷನ್ ಅನ್ನ ಮಾಡಿ ಮಗುವನ್ನ ಅಂದ್ರೆ ಹೆರಿಗೆಯನ್ನ ಮಾಡಿಸಲಾಗ್ತದೆ. ಆ ಸಂದರ್ಭಕ್ಕೆ ಮಗು ಮತ್ತೆ ತಾಯಿ ಇಬ್ರು ಸಹ ಆರೋಗ್ಯವಾಗಿರ್ತಾರೆ. ಮತ್ತೆ ಇದಕ್ಕೆ ಮುಂಚೆನೂ ಸಹ ಆ ಒಂದು ಬಾಣಂತಿ ಅಂದ್ರೆ ಭವಾನಿ ಏನಿದ್ರು ಈಕೆಗೆ ಯಾವುದೇ ರೀತಿಯ ಒಂದು ಕಾಯಿಲೆ ಆಗ್ಲಿ ಬೇರೆ ಯಾವುದೇ ರೀತಿಯ ಕಾಯಿಲೆ ಇರ್ತಾ ಇರೋದಿಲ್ಲ. ಅಂದ್ರೆ ಹೆರಿಗೆಗೂ ಮುನ್ನ ಏನು ಚೆಕಪ್ಸ್ ಏನಿದೆಯೋ ಮತ್ತೆ ಆವಾಗ ಆಸ್ಪತ್ರೆಗೆ ಹೋಗ್ಬೇಕಾದ್ರೂ ಅಷ್ಟೇ ಆವಾಗ ಏನು ಯಾವುದೇ ಒಂದು ಕಾಯಿಲೆನೂ ಸಹ ಆ ಬಾಣಂತಿಗೆ ಇರ್ಲಿಲ್ಲ. ಅದಾದ ನಂತರ ಏನು ನಿನ್ನೆ ಒಂದು ಆ ಸಂಜೆ ಏನು 6:30ಗೆ ಒಂದು ಹೆರಿಗೆಯನ್ನ ಆಗ್ತದೆ. ಅದಾಗ್ಲೂನು ಸಹ ಇಬ್ರು ಸಹ ಅಂದ್ರೆ ಬಾಣಂತಿ ಮತ್ತೆ ಮಗುನು ಸಹ ಇಬ್ರು ಆರೋಗ್ಯವಾಗಿರ್ತಾರೆ. ಇದಾದ ನಂತರ ನಿನ್ನೆ ಮಧ್ಯರಾತ್ರಿ ಒಂದು 12 ಗಂಟೆಗೆ ಆಕೆಗೆ ಹೊಟ್ಟೆ ನೋವು ಕೊಂಡಿದೆ. ಈ ಹೊಟ್ಟೆ ನೋವಿನಿಂದ ಏನು ತುಂಬಾ ನೊಂದಿದ್ದಂತಹ ಏನು ಬಾಣಂತಿ ಅಲ್ಲಿರ್ತಕ್ಕಂತ ಒಂದು ಅವರ ಪೋಷಕರಿಗೆ ಈ ರೀತಿ ಹೊಟ್ಟೆ ನೋವು ತುಂಬಾ ನೋಯ್ತಿದೆ ಅನ್ನೋಂತ ಮಾತನ್ನ ಹೇಳ್ತಾರೆ. ಅವರು ಅಲ್ಲಿನ ನರ್ಸ್ಗಳಿಗೆ ಹೇಳಿದಂತ ಒಂದು ಸಂದರ್ಭದಲ್ಲಿ ಅವರು ಏನು ನಿರ್ಲಕ್ಷ್ಯವನ್ನ ತೋರಿರ್ತಕ್ಕಂಥದ್ದು. ಅಂದ್ರೆ ಆಕೆ ನೀರು ಕೊಡ್ಲಿ ಅನ್ನೋಂತ ಒಂದು ನಿಟ್ಟಿನಲ್ಲಿ ಆಕೆ ನಾಟಕ ಮಾಡ್ತಿದ್ದಾಳೆ ಆತ, ಆಕೆಯ ಮಾತನ್ನ ನಂಬೇಡಿ ಅನ್ನುವಂತ ಒಂದು ನಿರ್ಲಕ್ಷ್ಯವನ್ನ ಅಲ್ಲಿರ್ತಕ್ಕಂತ ಏನು ನರ್ಸ್ಗಳು ಮಾಡುವಂಥದ್ದು. ಇದಾದ ನಂತರ ಹೊಟ್ಟೆ ನೋವು ಅಂತ ಆಕೆ ಏನು ಅಂಗಲಾಚಿ ಬೇಡ್ಕೊಳ್ತಾ ಇದ್ರು ಸಹ ಅವರು ಏನು ವೈದ್ಯರಿಗೆ ಒಂದು ಇನ್ಫಾರ್ಮ್ ಮಾಡಿರೋದಿಲ್ಲ. ಇದಾದ ನಂತರ ಏನು ಪೋಷಕರ ಒಂದು ಒತ್ತಾಯದ ಮೇರೆಗೆ ಅವರು ಒಂದು ಏನು ಈ ರೀತಿ ಹೊಟ್ಟೆ ನೋವು ಅಂತ ತುಂಬಾನೇ ನೊಂದ್ಕೊಂತ ಇದ್ದಾಳೆ, ಹೀಗಾಗಿ ಅವರನ್ನ ನೋಡಿ ಅನ್ನೋಂತ ಒಂದು ಸಂದರ್ಭ ಬಂದಂತ ಒಂದು ಕೇಳ್ಕೊಂಡಂತ ಒಂದು ಸಂದರ್ಭದಲ್ಲಿ ಆ ನರ್ಸ್ಗಳೇ ಏನೋ ಒಂದು ಇಂಜೆಕ್ಷನ್ ನ ತಗೊಂಡ್ ಬರ್ರಿ ಅಂತ ಒಂದು ಸೂಚನೆಯನ್ನ ಕೊಡ್ತಾರೆ.
Right
ಮತ್ತೆ ತಗೊಂಡ್ ಬಂದಂತ ಒಂದು ಇಂಜೆಕ್ಷನ್ ಅನ್ನ ಅವನು ಕೊಟ್ಟ ತಕ್ಷಣ ಅಂದ್ರೆ ಸುಮಾರು ಒಂದು 10 ನಿಮಿಷಗಳಲ್ಲಿ ಆಕೆಗೆ ಆ ಇಂಜೆಕ್ಷನ್ ಕೊಟ್ಟ ನಂತರ ಆಕೆಯ ಏನು ದೇಹದಲ್ಲಿ ಒಂದು ಏರುಪೇರು ಆಗುವಂಥದ್ದು, ಅಂದ್ರೆ ಬಾಯಿಯ ಮೂಲಕ ಒಂದು.
right Mahesh, right Mahesh, thank you ನಿಮ್ಮೆಲ್ಲ ಮಾಹಿತಿಗೆ. ಇದೀಗ ಮೃತಪಟ್ಟಂತಹ ಕೋಲಾರ ಜಿಲ್ಲೆ ಜಂಗಾಲಹಳ್ಳಿ ಗ್ರಾಮದ ಭವಾನಿ ನೆಲ್ಲ ಪುಟ್ಟ ಮಗುವನ್ನು ಬಿಟ್ಟು ಆಕೆ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾಗಿದೆ. ಆದರೆ ಇಲ್ಲಿ ಗಂಭೀರ ಆರೋಪ ವೈದ್ಯರ ಮೇಲೆ. ಜಿಲ್ಲಾಸ್ಪತ್ರೆ ವೈದ್ಯ ಆಗಿರುವಂಥ ಡಾಕ್ಟರ್ ಶಾಂತಾ ವಿರುದ್ಧ ಬಹಳ ನಿರ್ಲಕ್ಷ್ಯದ ಆರೋಪವನ್ನು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಕಾರಣ, ಕೊಟ್ಟಂತಹ ಒಂದು ಇಂಜೆಕ್ಷನ್ನ ಪರಿಣಾಮ ಆಗಿರುವಂತಹ ದುರ್ಘಟನೆ ಇದು ಅಂತ ಹೇಳಿ. ನೋಡಿ, ಸೋಮವಾರ ಹೆರಿಗೆಗೆ ಅಂತ ದಾಖಲಾಗಿರ್ತಾರೆ. ಸಂಜೆ ವೇಳೆಗೆ ಹೆಣ್ಮಗು ಕೂಡ ಆಗುತ್ತೆ. ಸೋಮವಾರ ರಾತ್ರಿ ಸಂದರ್ಭದಲ್ಲಿ ಉಂಟಾದ ಒಂದು ನೋವಿಗೆ ಕೊಟ್ಟಂತ ಇಂಜೆಕ್ಷನ್ನ ಪರಿಣಾಮ ಇದು. ಈ ಬಗ್ಗೆ ಮಾತಾಡ್ಲಿಕ್ಕೆ ಗೋಪಾಲ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಗೋಪಾಲ್ ಅವರೇ. ಗೋಪಾಲ್ ಅವರೇ, ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು?
ಕೇಳಿಸ್ತಾ ಇದೆ ಮೇಡಮ್.
ಗೋಪಾಲ್ ಅವರೇ, ನೀವು ಭವಾನಿ ಅವ್ರ ಹಸ್ಬೆಂಡಾ?
ಹೌದು ಮೇಡಮ್, ಭವಾನಿ ಅವರ ಹಸ್ಬೆಂಡ್ ನಾನು. ಹಲೋ.
ಗೋಪಾಲ್ ಅವರೇ,
ಹಾಂ ಮೇಡಮ್, ಕೇಳಿಸ್ತಾ ಇದೆ ಮೇಡಮ್.
ಈಗ ಸೋಮವಾರ ಬೆಳಗ್ಗೆ ಹೆರಿಗೆಗೆ ಅಂತ ದಾಖಲಾಗಿದ್ರು ನಿಮ್ಮ ವೈಫು, ನೀವು ಅವ್ರನ್ನ ಅಡ್ಮಿಟ್ ಮಾಡಿದ್ರಿ, ಹೆಣ್ಮಗುಗೆ ಜನ್ಮ ಕೊಟ್ಟರು.
ಹಾಂ ಹೌದು
ರಾತ್ರಿ ನೋವು ಅಂತ ಭವಾನಿಯವ್ರು ಹೇಳ್ತಾರಲ್ಲ, ಯಾವ ಥರ ನೋವು ಅವರಲ್ಲಿ ಕಾಣಿಸ್ಕೊಂಡಿತ್ತು, ಏನಾಗಿತ್ತು ಆ್ಯಕ್ಚುಲಿ ಅವ್ರಿಗೆ?
ಮೇಡಮ್, ಡಾಕ್ಟರ್ ನಿರ್ಲಕ್ಷ್ಯದಿಂದ ಮೇಡಮ್ ಅದು.
ಅಲ್ಲಪ್ಪ ಗೋಪಾಲ್ ಅವರೇ, ರಾತ್ರಿ ಏನೋ ನೋವು ಬಂತು ಅಂತ ಭವಾನಿಯವ್ರು ಹೇಳ್ತಾರಲ್ಲ, ಏನು ನೋವು ಬಂತು?
ಹಾಂ ಹಾಂ
ಹೊಟ್ಟೆಲ್ ನೋವು ಬಂತ? ಏನು ನೋವಾಗಿತ್ತು? ನಾರ್ಮಲ್ ಡೆಲಿವರಿನ ಅವ್ರದ್ದು?
ಇಲ್ಲ ಮೇಡಮ್, ಸಿಸರಿಂಗ್ ಮಾಡಿದ್ ಮೇಡಮ್ ಅದು.
ಆಯಿತು, ಆಮೇಲೆ?
ಸಿಸರಿಂಗ್ ಮಾಡಿ ಮತ್ತೆ ವಾರ್ಡ್ ಶಿಫ್ಟ್ ಮಾಡಿದ್ರು. ಮಗು ತಾಯಿ ಎರಡೂ ಆರಾಮಾಗಿತ್ತು ಮೇಡಮ್.
ಡನ್. ಹಾಂ, ಆಮೇಲೆ
ಮತ್ತೆ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ರು ರಾತ್ರಿ
ರಾತ್ರಿ ಎಷ್ಟೊತ್ತಿಗೆ?
6:03 ಡೆಲಿವರಿ ಆಯಿತು.
ಹಾಂ,
ಮತ್ತೆ 12, 12:30ನಲ್ಲಿ ಹೊಟ್ಟೆ ನೋವು, ಹೊಟ್ಟೆ ನೋತೈತೆ, ಹೊಟ್ಟೆ ನೋತೈತೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಆಗ ಒಂದು ಇಂಜೆಕ್ಷನ್ ಹಾಕಿದ್ರು.
ಯಾರು ವೈದ್ಯರ, ಅಲ್ಲಿರೋ ನರ್ಸ್ಗಳ?
ನರ್ಸ್ಗಳು.
ಹಾಂ,
ಮತ್ತೆ ಅದಾದ್ಮೇಲೆ ಮತ್ತೆ ಹೊಟ್ಟೆ ನೋವು ಹೊಟ್ಟೆ ನೋವು, ನೀರು ಕೊಡ್ರಿ ನೀರು ಕೊಡ್ರಿ ಅಂತ ಕೇಳ್ಕೊಂತ ಇದ್ರು ಮೇಡಮ್ನವ್ರು ಅವರು.
ನೀವು ಅಲ್ಲೇ ಜೊತೆಗಿದ್ರಿ.
ಮತ್ತೆ ನೀರೆಲ್ಲ ಕೊಡಬೇಡ್ರಿ ನೀರೆಲ್ಲ ಕೊಡಬೇಡ್ರಿ ಅಂತ ಹೇಳಿದ್ರು ಅವರು.
ಹ್ಞೂ
ಮತ್ತೆ ಇಟ್ಕೊಂಡು ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ ನೀರು ಕೊಡ್ರಿ, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ, ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟೈತೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ರು.
ಹ್ಞೂ
ಮತ್ತೆ ಇವರು ಅವರೆಲ್ಲಾನು ಹಂಗೆ ಸುಮ್ಮನೆ ನಾಟಕ ಮಾಡೋದು ಅಷ್ಟೇ, ನೀರು ಕೊಡ್ಲಿ ಅಂದ್ಬಿಟ್ಟು ನೀವೇನು ಕೊಡಕ್ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಮತ್ತೆ ನನ್ನ ಕೈಲಿ ಆಗ್ತಾ ಇಲ್ಲೋ ಅತ್ತೆ ಕಾಪಾಡ್ರಿ ನನ್ನ ಅಂತ ಕೇಳ್ಕೊಂತ ಇದ್ರು ಕೂಡ ಏನಾಗಲ್ಲ ಸುಮ್ಮನೆ ರಮ್ಮ, ಎಲ್ಲಿಂದಮ್ಮ ಬರ್ತೀರಾ ನೀವು ಅಂತ ಕೇಳ್ತಾರೆ ಮೇಡಮ್ ಅವರು.
ಹಾಂ, ಗೊತ್ತಾಯಿತು ಗೊತ್ತಾಯಿತು. ಹಾಂ ಹಾಂ ಹಾಂ.
ಮತ್ತೆ ಇಟ್ಕೊಂಡು 3:30 4 ಗಂಟೆ ಟೈಮಲ್ಲಿ ಇನ್ನೊಂದು ಇಂಜೆಕ್ಷನ್ ಹಾಕಿದ್ರು ನರ್ಸು.
ಹ್ಞೂ ಹ್ಞೂ
ಆ ಇಂಜೆಕ್ಷನ್ ಹಾಕಿದ 10 ನಿಮಿಷಕ್ಕೆಲ್ಲಾನು ಬಾಯಲ್ಲಿ ನೊರೆ ಬಂದು ಡೆತ್ ಆಗ್ಬಿಟ್ರು ಮೇಡಮ್ ಅವರು.
ಹೌದಾ? Okay okay. ಹ್ಞೂ ಹ್ಞೂ ಹ್ಞೂ
ಅವಾಗ ದೊಡ್ಡ ಡಾಕ್ಟ್ರು ಶಾಂತ ಮೇಡಮ್ ಅಂದ್ಬಿಟ್ಟು ಅವ್ರು ಬಂದ್ಬಿಟ್ಟು ಏನಾಯ್ತು, ಏ ಕತ್ತೆ ಮುಂಡೆಗಳು ನಮ್ಗೆ ಕರಿಬಾರ್ದ ನೀವು ಅದು ಇದು ಅಂತ ಅವ್ರ ಮೇಲೆ ಹೌದಾಕ್ಬಿಟ್ಟು ಎಮರ್ಜೆನ್ಸಿ ಆಂಬುಲೆನ್ಸ್ ಕರ್ಸಿರಿ, ಮೆಡಿಕಲ್ ಕಾಲೇಜ್ ಶಿಫ್ಟ್ ಮಾಡ್ರಿ ಅಂದ್ಬಿಟ್ಟು ಮೆಡಿಕಲ್ ಕಾಲೇಜ್ಗೆ ಹಾಕ್ಬಿಟ್ಬಿಟ್ರು ಮೇಡಮ್.
ಹ್ಞೂ ಹ್ಞೂ
ಇಲ್ಲೇ ಪ್ರಾಣ ಹೋಗ್ಬಿಟ್ಟಿತ್ತು ಮೇಡಮ್ SNR ಅಲ್ಲಿ.
ಹ್ಞೂ ಅಷ್ಟೊತ್ತಿಗೆ ಪ್ರಾಣ ಹೋಗಿತ್ತಾ ಗೋಪಾಲ್?
ಹಾಂ, ಪ್ರಾಣ ತೆಗೆದ್ಬಿಟ್ಟು ಕಳಿಸ್ಬಿಟ್ರು, ಹೋಗ್ರಿ ನೀವು ಎಲ್ಲಾದ್ರೂ ಹೋಗಿ ಸಾಯ್ರಿ ಅಂತ.
ಓಹೋಹೋ, ಈ ಥರ ಬೇರೆ ಅಲ್ಲಿ ಬಿಹೇವಿಯರು.
ಮತ್ತೆ ಆಪರೇಷನ್ ಮಾಡೋ ಟೈಮಲ್ಲಿ ಮಗುಗೆ ಬ್ಲೇಡಲ್ಲಿ ನೆತ್ತಿ ಮೇಲೆ ಗಾಯ ಆಗಿದೆ ಮೇಡಮ್ ಅವರೇ ಅದು.
ಛೇ ಛೇ ಛೇ. ಹ್ಞೂ ಹ್ಞೂ ಈಗ ಡಾಕ್ಟರ್ ಶಾಂತ ಇದ್ದಾರಲ್ಲ, ಅವ್ರೇನು ರಿಪ್ಲೈ ಕೊಡ್ತಿದ್ದಾರೆ ನೋಡಿ, ಹಿಂಗೆಲ್ಲ ಆಗಿದೆ ಅಂತ ನೀವು ಕೇಳಿರ್ತೀರಿ, ಯಾಕೆ ಈ ಥರ ಅಂತ ಕೇಳಿರ್ತೀರಿ, ಅವ್ರದ್ದು ಹೆಂಗಿದೆ response?
ಹೌದು ಕೇಳಿದ್ವಿ, ಅವ್ರು ಹೇಳ್ತಾ ಇದ್ದಾರೆ ಅದು ಇದ್ರಿಂದ ಏನ್ರಿಂದ ಆಯ್ತು ಅಂತ ಗೊತ್ತಾಗ್ತಾ ಇಲ್ಲ, ನಮ್ಮ ಕಡೆಯಿಂದ ಏನು ಇದಿಲ್ಲ ಅದು ಅಂತ ಏನೇನೋ ಹೇಳ್ತಾ ಇದ್ದಾರೆ ಅವರು. ಬ್ಲಡ್ ಕ್ಲಾಟ್ ಆಗಿದೆ ಹೊಟ್ಟೆ ಒಳಗಡೆ ಅಂತ ಹೇಳ್ತಾ ಇದ್ದಾರೆ.
Okay okay. Police complaint ಏನಾದ್ರು ಕೊಟ್ಟಿದ್ದೀರಾ ಗೋಪಾಲ್ ಅವರೇ?
ಹಾಂ, ಕೊಟ್ಟಿದ್ದೀವಿ ಮೇಡಮ್ ಅವರು, ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವಿ, FIR ಮಾಡಿದ್ದೀವಿ.
ಹ್ಞೂ
ಈಗ ಆ ಮಗುಗೆ ದಿಕ್ಕ್ಯಾರು ಮೇಡಮ್ ಅವರೇ, ತಾಯಿ ಇಲ್ದಿದ್ ಮಗು ಅದು ಹೆಂಗ್ ಮೇಡಮ್ ಅವರೇ ಸಾಕೋದು ನಾವು ಅದನ್ನ, ಹೆಣ್ಮಗು.
ನಿಜ ನಿಜ. ಹೌದು ಹೌದು. ಹ್ಞೂ ಅರ್ಥ ಆಗುತ್ತೆ ಅರ್ಥ ಆಗುತ್ತೆ ಖಂಡಿತ ನಿಮ್ಮ ನೋವು ಗೊತ್ತಾಗುತ್ತೆ.
ಈಗ ಯಾರ ಹತ್ರ ಹೋಗಿ ನಾನು ಕೇಳ್ಕೊಳ್ಳಿ ಮೇಡಮ್ ಅವರೇ ಮಗು ಸಾಕೋದಕ್ಕೆ?
ಹೌದು ಹೌದು. ಇಲ್ಲ, ಯೋಚನೆ ಮಾಡಬೇಡಿ.
ಒಂದಿನ ಮಗುನ ಏನೋ ಒಂದು 5 ವರ್ಷ 10 ವರ್ಷ ಮಕ್ಕಳಾದ್ರೆ ಅದೊಂಥರ, ಒಂದ್ ದಿವಸ ಮಗುನ ನಾನು ಯಾವ ತರ ಸಾಕ್ಬೇಕು ಮೇಡಮ್ ಅವರೇ? ಅದಕ್ಕೆ ತಾಯಿ ಹಾಲು ಕೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ?
ಹೌದು ಹೌದು. ಇಲ್ಲ, ಯೋಚನೆ ಮಾಡಬೇಡಿ ಗೋಪಾಲ್ ಅವರೇ.
ಯಾವ ತರ ಸಾಕೋದು ಮೇಡಮ್ ಅವ್ರೀಗ ನಾನು?
ಇಲ್ಲ, ಅರ್ಥ ಆಗುತ್ತೆ ಅರ್ಥ ಆಗುತ್ತೆ ಖಂಡಿತ ಗೊತ್ತಾಯ್ತು ನಿಮ್ಮ ಸಂಕಟ.
ಇನ್ನು ಅವ್ರೊಬ್ಬರನ್ನು ಆಕ್ಷನ್ ತಗೊಂಡಿಲ್ಲ, ಯಾರು ಏನ್ ಕೇರು ಮಾಡಿಲ್ಲ, ಏನೂ ಇಲ್ಲ, ಅವ್ರನ್ನ ಆರಾಮಾಗಿದ್ದಾರೆ.
ಪೊಲೀಸ್ ಹಾಂ. ಹ್ಞೂ ಹ್ಞೂ ಹ್ಞೂ
ನಾವು ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋದು ಮೇಡಮ್ ಅವ್ರೀಗ. ಹೋಗಿರೋ ಪ್ರಾಣ ಬರುತ್ತಾ ನಮ್ಗೆ? ನಮ್ಮ ಲೈಫ್ ಇನ್ನು ಅಷ್ಟೇ ಅಲ್ವಾ ಮೇಡಮ್ ಅವರೇ?
ಹೌದು ಹೌದು ಹೌದು. ಅಲ್ಲ, ಪೊಲೀಸ್ನವ್ರು ಏನಾದರೂ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿದ್ದಾರಾ?
ಇನ್ನು ಮದುವೆ ಆಗಿ ಫಸ್ಟ್ ಮಗು ಮೇಡಮ್ ಅವರೇ ಇದು, ಮದುವೆ ಆಗಿ ಇನ್ನೂ 1 ವರ್ಷ ಕೂಡ ಆಗಿಲ್ಲ, 1 ವರ್ಷ ಆಗಿದೆ ಅಷ್ಟೇ.
ಹೌದು ಹೌದು, ಅರ್ಥ ಆಗುತ್ತೆ ಅರ್ಥ ಆಗುತ್ತೆ ಗೋಪಾಲ್ ಅವರೇ, ನಿಮ್ಮ ನೋವು ನನಗೆ ಗೊತ್ತಾಗ್ತಾ ಇದೆ.
ಈಗ ನಮ್ಮ ಕಷ್ಟನ ಯಾರು ಮೇಡಮ್ ಅವರೇ ನೋಡ್ತಾರೆ?
ಹ್ಞೂ ಈಗ
ಈಗ ನಿಮ್ಗೆ ಗೊತ್ತಿರುತ್ತೆ, ಒಂದು ಮಗುನ ಬೆಳೆಸ್ಬೇಕಂದ್ರೆ ಎಷ್ಟೊಂದು ರಿಸ್ಕ್ ತಗೋಬೇಕು ಅಂತ.
ಹೌದು ಹೌದು ಗೋಪಾಲ್ ಅವರೇ, ಖಂಡಿತ ನಂಗೆ ಅರ್ಥ ಆಯಿತು.
ಈಗ ಆ ಮಗುನ ನಾವು ಯಾವ ಸ್ಥಿತಿಯಲ್ಲಿ ಸಾಕ್ಬೇಕು, ಎಲ್ಲಿ ಇಟ್ಟು ಸಾಕ್ಬೇಕು ಮೇಡಮ್ ಅವರೇ?
ಹೌದು ಹೌದು
ಈ ಕಾಲದಲ್ಲಿ ತಾಯಿಗಳಿದ್ರೇನೆ ಮಗುನ ಸಾಕೋದು ಕಷ್ಟ ಐತೆ, ನಿಮ್ಗೂ ಗೊತ್ತು.
ಹೌದು ಹೌದು,
ಅದ್ರಲ್ಲಿ ಈಗ ನಾನು ಏನ್ರಲ್ಲಿ ಹೆಂಗ್ ಸಾಕ್ತೀನಿ, ನಾನು ಇರೋದು ಒಬ್ನು.
ನಿಜ ನಿಜ ನಿಜ. ಇಲ್ಲ ಇಲ್ಲ, ಖಂಡಿತ ಒಳ್ಳೇದಾಗುತ್ತೆ, ಏನೂ ಯೋಚನೆ ಮಾಡಬೇಡಿ. ಬಟ್ ನಿಮಗೆ ಪೊಲೀಸ್ನವ್ರ ಕಡೆಯಿಂದ ಇದ್ದರೂ ಅಟ್ಲೀಸ್ಟ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆಯಾ? ಇಲ್ಲ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಗೋಪಾಲ್ ಅವರೇ?
ಇಲ್ಲ ಮೇಡಮ್ ಅವ್ರು ಬಂದು ರಾತ್ರಿ ನಮ್ಮ ತಾಯಿ ಓಡಿದ್ರೆ ಅವ್ರ ಮೇಲೆ ಆವಾಜ್ ಹಾಕ್ತಾರೆ ಯಾರು ನರ್ಸುಗಳು, ಎಲ್ಲಿಂದ ಬರ್ತೀರಮ್ಮ ನೀವು, ಸುಮ್ಮನೆ ಇರ್ಲಿ ಏನಾಗಲ್ಲ ಅಂತ ಆವಾಜ್ ಹಾಕ್ತಾರೆ ಮೇಡಮ್ ಅವ್ರ ಅವ್ರ ಮೇಲೆ.
ಹ್ಞೂ ಹ್ಞೂ ನೋಡಿ, ಹ್ಞೂ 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 ಸರಿಯಾಗಿ ರೆಸ್ಪಾನ್ಸು ಇಲ್ಲ ಅಲ್ಲಿ.
ಅವ್ರು ನೋವು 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 ಅಂತ ನರಳಾಡ್ತಾ ಇದ್ರು ಕೂಡ ಒಂದು ನೀರು ಕುಡ್ದಿರೋ ಸಾಯಿಸ್ಬಿಟ್ರು ಅವ್ರನ್ನ.
ಛೇ, ಆಯಿತು ಗೋಪಾಲ್ ಅವರೇ, ನಾವು ಕೂಡ ಆಸ್ಪತ್ರೆ ಸಿಬ್ಬಂದಿನ ಸಂಪರ್ಕ ಮಾಡೋ ಪ್ರಯತ್ನ ಮಾಡ್ತೀವಿ, ನೋಡೋಣ ಅವ್ರು ಏನು ರೆಸ್ಪಾನ್ಸ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಿಮ್ಮ ದುಃಖನ ಬರ್ಸೋ ಶಕ್ತಿ ಭಗವಂತ ಕೊಡಲಿ ಅಂತ ಅಷ್ಟೇ ನಾವು ಪ್ರೇಯರ್ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು.
ಎಲ್ಲಿ ಕೊಡ್ತಾರೆ ಮೇಡಮ್ ಅವ್ರು, ಹೋಗಿರೋ ದೇವರ್ಲು ನನ್ ದೇವತೆ ಅವಳು.
ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಕುಟುಂಬದವರೆಲ್ಲ ಗೋಪಾಲ್ ಅವರೇ. ಗೊತ್ತಾಯಿತು ಗೊತ್ತಾಯಿತು, ಅರ್ಥ ಆಯಿತು ಗೋಪಾಲ್ ಅವರೇ, ಮಗುನ ಚೆನ್ನಾಗಿ ನೋಡ್ಕೊಳ್ಳಿ.
ಡೆಲಿವರಿಗೆ ಹೋಗುವಾಗ ಕೂಡ ಹೋದ್ಲು, ಏನಾಗಲ್ವಲ್ಲ ಬರ್ತೀನಲ್ಲ ಏನಾಗಲ್ವಲ್ಲ ಅಂತ.
ಹೌದು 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 ಹೌದು. ಮಗು ಆರೋಗ್ಯವಾಗಿದೆಯಲ್ಲ ಗೋಪಾಲ್ ಅವರೇ? ಆರೋಗ್ಯವಾಗಿದೆಯಾ? ಪರವಾಗಿಲ್ವಾ?
ಮಗು ಆರೋಗ್ಯ ಆಗಿದೆ ಮೇಡಮ್, ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ ಹುಷಾರು, ನೀವು ಹುಷಾರು, ನೀವು ಧೈರ್ಯ ತಗೋಬೇಕು. ಯಾಕಂದರೆ ನೀವೇ ಧೈರ್ಯ ಹೇಳಬೇಕಾಗಿರೋದು ನಿಮ್ಮ ಕುಟುಂಬದಲ್ಲಿ, ನೀವೇ ಧೈರ್ಯ ಹೇಳಬೇಕಾಗಿರೋದು, ನೀವೇ ಧೈರ್ಯ ತಗೋಬೇಕು ಗೋಪಾಲ್ ಅವ್ರೆ. ಏನೂ ಮಾಡೋಕ್ಕಾಗಲ್ಲ, ಇದು ಹಿಂಗೆ ಇದೆ ಪರಿಸ್ಥಿತಿ ಅಲ್ವಾ? ಇದನ್ನು ಚೇಂಜ್ ಮಾಡೋಕ್ಕಂತೂ ಈಗಂತೂ ಆಗಲ್ಲ ಅಲ್ವಾ?
ಏನ್ ಮೇಡಮ್ ಏನೋ ಅಲ್ಲ, ಈಗ ಏನೋ ನಾವು ಡಾಕ್ಟರ್ಗಳು ಅಂದ್ರೆ ದೇವ್ರುಗಳು ಅಂತ ನಂಬಿಟ್ಟು ನಾವು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತೀವಿ.
ಹ್ಞೂ ಹೌದು, ಹ್ಞೂ
ಎಲ್ಲ ದುಡ್ಡಿರೋರು ಇರ್ತಾರೆ ಮೇಡಮ್ ಅವರು. ಪ್ರೈವೇಟ್ ಕ್ಲಿನಿಕ್ ಹೋದ್ರೆ ಈಗ 1 ಲಕ್ಷ ಕೇಳ್ತಾರೆ ಡೆಲಿವರಿಗೆ, ನಿಮ್ಗೂ ಗೊತ್ತು, 80,000, ಲಕ್ಷ, 60,000 ಈ ತರ ಕೇಳ್ತಾರೆ.
ಹೌದು, ನಿಜ ನಿಜ,
ಅದ್ರಲ್ಲಿ ನಾವು ಮಾಮೂಲಿ SNR ಏನಕ್ಕೆ ಕೇಳಿದ್ರೆ ಹೋಗ್ತೀವಿ, ಎಲ್ಲ ಸೌಲಭ್ಯ ಇರುತ್ತೆ, ನೀಟಾಗಿ ಮಾಡ್ಕೊಡ್ತಾರೆ ಅಂತ ಹೋಗ್ತೀವಿ.
ಹೌದು,
ಅವರೇ ಈ ತರ ಮಾಡ್ಬಿಟ್ರೆ ಇನ್ನೆಲ್ಲಿ ಮೇಡಮ್ ಅವ್ರು ಹೋಗೋದು? ಇಲ್ಲ ಲಕ್ಷಗಳು ಎಲ್ಲಿ ನಾವು ರೆಡಿ ಮಾಡೋದು?
ನಿಜ ನಿಜ. ಇಲ್ಲ, ನೀವು ಧೈರ್ಯ ತಗೋಬೇಕು ಗೋಪಾಲ್ ಅವರೇ, ಏನೂ ಮಾಡೋಂಗಿಲ್ಲ, ಹಿಂಗೆ ಆಗ್ಬಿಟ್ಟಿದೆ ಅಲ್ವಾ? ಈಗ ಕಣ್ಣೆದುರುಗಡೆ ಮಗು ಇದೆ, ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳೇಬೇಕು, ದೊಡ್ಡ ಜವಾಬ್ದಾರಿ ಅದು ಅಲ್ವಾ?
ನಾನು ಅವ್ರ ಪೇರೆಂಟ್ಸ್ಗೆ ಏನ್ ಮೇಡಮ್ ಅವರ ಜವಾಬ್ದಾರಿ? ಹಾ,
ಇಷ್ಟು ಹೇಳ್ಬೋದು ನಾವು. ಬಟ್ ಪೊಲೀಸ್ನವರು ಖಂಡಿತ ನಿಮ್ಮ ಸಪೋರ್ಟಿಗೆ ನಿಂತ್ಕೊಳ್ಳಿ ಅಂತ ಅಂದ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಆಸ್ಪತ್ರೆಗಳು ಅಂದಾಗ, ಅದರಲ್ಲೂ ಜಿಲ್ಲಾಸ್ಪತ್ರೆಗಳಲ್ಲಿ ಇಂಥದ್ದು ಆಗಾಗ ಆಗ್ತಾನೆ ಇರುತ್ತೆ. ಬಹಳ ಬೇಜಾರು ಇಂಥದ್ದೆಲ್ಲ ನೋಡಿದಾಗ ನಮಗೂ, ಆಯಿತಾ? ನೋಡೋಣ ಪೊಲೀಸ್ನವ್ರು ಏನು ಕ್ರಮ ತಗೊಳ್ತಾರೆ ಅಂತ, ಆಯಿತಾ?
ಏನೋ ನೋಡಿ ಇದಕ್ಕೆ ನೀವೇ ನ್ಯಾಯ ತಗೋಬೇಕು ಮೇಡಮ್ ಅವ್ರೆ,
ಒಳ್ಳೇದಾಗಲಿ ಒಳ್ಳೇದಾಗಲಿ ಗೋಪಾಲ್ ಅವರೇ. ಆಯ್ತು ಆಯಿತು ಗೋಪಾಲ್ ಅವರೇ, ಒಳ್ಳೇದಾಗಲಿ ನಿಮಗೆ. ಏನೂ ಮಾಡೋಂಗಿಲ್ಲ, ಈ ಪರಿಸ್ಥಿತಿ ಹಿಂಗೆ ಇರುತ್ತೆ. ಮಗುನ ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ,
ನ್ಯಾಯ ಕೊಡ್ಸ್ರಿ ಅಷ್ಟೇ.
ಆಯ್ತು ಆಯ್ತು ಆಯ್ತು.
3 ಗಂಟೆಗೆಲ್ಲ ಫೋನ್ ಮಾಡಿ ಹೊಟ್ಟೆ ನೋವು ಅಂತ ಹೇಳ್ತಾರೆ ಅಂತ.
ಡಾಕ್ಟ್ರೇ ಕಾಲ್ ಮಾಡಿಲ್ಲ?
ಹಾಂ, ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.